ಏ ಈಕೆ ಆಗಲ ಕತ್ತಿ ಬಿದ್ದ ಮಂದಿ ನಿನಗ ತೆಗಿತಾವ. ಏ ನಿನ್ನ ಎಡಕ ಬಿಟ್ಟ ನನ್ನ ಕಟ್ಟಿ ನೆನಪಿರಲಿ. ಹೆಣ ಹೋಯ್ತು ಗೋರಿಗೆ ಜೀವ ನಡೆತು ದೇವರ ಕಡೆ. ದೇವರ ಸರ್ವದಲ್ಲಿ ನಿನ್ನ ಕಣ ಮನ ಇಡಿ. ಏ ಕಾಲಿ ಕಾಲು ಏಸು ಕಾಲ ಕಾಲಿಗಾಲು ಈಗ ಕೊಡಿ ಲೆಕ್ಕ ಮಾಡುವುದಂತೆ ಸ್ವಲ್ಪ ತಾಡೀರಿ. ಈಗ ಕೊಡಿ ಲೆಕ್ಕ ಮಾಡುವುದಂತೆ ಸ್ವಲ್ಪ ತಾಡೀರಿ. ಏ ಕೋಳಕ್ಕಿಂತ ಕೈಯಾಗ ಬಂತು ಬಾಲವಂತ ಮಾರುತಾಗ ಮಾರುತೋಗಿ ಲಂಕ ಸುಟ್ಟ ರಾವಣ ಸೋರೆ. ಮಾಯಾದ ಸಮುದ್ರಕ್ಕೆ ಸೇತು ಕಟ್ಟಿ ಹೋಗಿದು ಹಾರಿ. ಎಂತ ಮಾತ ಈಕಿಗೇನ ಗೊತ್ತ ಪಿಸಗನ್ನ ಪೀರಿ. ಏ ಪೀರಿ ಗಂಡ ಪೀರಪ್ಪಾಗ ಮಕ್ಕಳು.
ಮಂದಿ ಗಂಡಸ
ಏ ಅವರ ತಳಗ ಸರನಾಗ ಶಾವರ ಡೊಕ್ಕ್ಯಾರಿ. ಈಗ ಅವರ ತಳಗ ಸರನಾಗ ಶೌರ ಡೊಕ್ಕ್ಯಾರಿ. ಏ ಡೊಗ್ಗು ಡೊಗ್ಗುನಾಗಿ ಹೋತ ಹೋಗ ಮಾತ್ರ ಬಿಟ್ಟಿಲ್ಲ ಹಗ್ಗ ಹರಿತ ಕೋಲ ಮುರಿತ ಕೋಲಂಗಾಡುವರೇ. ಕೋಲನ್ನ ಕೋಲನ್ನೋದ್ರೊಳಗ ಸೋಬನ ಹಾಡುವರೇ. ಇವರ ಗೋಳ ಗೋಳ ಜೋಕ್ ಮಾರ್ಗ ಜೋರ ಮಾಡುವರೇ. ಗೋಳೊಂದ ಹರಿದರೇನ ಜೋಕ್ ಮಾರ್ಗ ಮುರಿದರೇನು. ಈಗ ಹೊಲ ಒಡಕಿನ ಕೊಟ್ಟಿ ಅಕ್ಕಿ ಆಡುವರೇ. ವರ್ಷಕ್ಕೊಮ್ಮೆ ದೇವರಿಗೆ ಬರುವುದಿಲ್ಲ ನಡಬರ್ಕ ಮಾಮ ಅಕ್ಕಿ ಅಕ್ಕಿ ಅಳಿಬೇಕ
ನೋಡ್ರಿ ಐದ ಸೇರ ಕೇಳಸೆ ನೋಡ್ರಿ ಐದ ಸೇರ.
ಅನ್ನಬೇಕ 216. ಯಾಕಂದ್ರ ಸಬದವ್ರೆಲ್ಲ ಕೇಳ್ಬೋದು ಮಾಸ್ತರ್, ಇವ್ರ ಮಕ್ಕಳು ಮಾತಾಡ್ಕೊಂಡು ಬಂದಾರು ಡಪ್ ಕಾಶ್ ಕಾಶ್ ಕೊಡತ್ತಾರ ಅಂತ ಹೇಳ್ಬೇಕು.
ಯಾಕ್ತಮ್ಮ?
ಏ ಹಂಗೇನು ಬರಾಬರಿ ಆಗಂಗಿಲ್ಲ ಅದೆಲ್ಲ ಅದ.
ಹೌದ್ ಹೌದ್ರಿ.
ಯಾಕಂದ್ರ ತಂಪು ಹವಾ ಬಿಟ್ಟೈತಿ ಮಾಸ್ತರ್.
ಹೌದ್.
ಯಾಕಂದ್ರ ಈ ತೊಗಲಿ ಇಳಿದು ಅಂದ್ರ ನಾದ ಬರಂಗಿಲ್ಲ.
ಹೌದ್ ಹೌದ್ರಿ.
ಈ ತೊಗಲಿ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಹಗಲೆಲ್ಲ ಕಾಸಬೇಕು ಮಾಸ್ತರ್.
ಹೌದ್.
ಈ ತೊಗಲ ಹಗಲೆಲ್ಲ ಜಳಕ್ ಹಿಡ್ಕೊಂಡು ಬಂದ್ವಿ ಅಂದ್ರೆ ಇದು ಕಾವು ಆಕತಿ, ಪಕ್ಕ ನಾದ ಬರ್ತೈತಿ ಕೈಯಾಗ.
ಹೌದ್ ಹೌದ್ರಿ.
ಹಂಗ ಈ ಮಸಬಿನಾಳ
ಹೌದ್.
ಒಳಗ
ಹಾ.
ಏನಾಗ್ಬೇಕ್ರಿ?
ಇದು ತೊಗಲ ಕಾಯ್ಬೇಕಾದ್ರ ಒಳಗೊಬ್ಬ ಜೀವಾತ್ಮ ಬೇಕ.
ಹಾ.
ಹೌದ್.
ಯಾರು ಬೇಕು ಮಾಸ್ತರ್?
ಜೀವಾತ್ಮ.
ನಮ್ಮ ಜೀವಾತ್ಮ ಇದ್ದಾಗ ಈ ತೊಗಲ ಕಾಯ್ತೈತೆ.
ಹಾ, ಓಡಾಡಿ ಬಾರಿಸುದು ಹಾಡುದು.
ಜೇರ್ ಕಡ್ತ ಅವ ಎಲ್ಲಾರ ಇರ್ಲಿಕ್ಕಂದ್ರ, ಜೇರ್ ಕಡ್ತ ಅವ ಎಲ್ಲಾರ ಇರ್ಲಿಕ್ಕಂದ್ರ ಇದೇನು ಮಾಡ್ತೈತಿ?
ಏನಾಕತ್ತೆ? ಹಾ.
ದೇಹ ಮಡಚ್ಕೊಂಡು ಸುಮ್ಮ ತೆಳಗ ಬಿದ್ದು ಬಿಡ್ತೈತಿ ಮಾಸ್ತರ್.
ಏನ್ ಮಾಡ್ತೈತಮ್ಮ? ಹೌದು.
ಒಳಗ ಅವ ಕಾಸಂಗಿದ್ದಂದ್ರ ನೋಡಿ ಇಕ್ಕು ಕಣ್ಣ ಕಣ್ಣ ಕಣ್ಣತ್ತ ನಾದ ಮಾಡ್ತಾರ.
ಹೌದು.
ಹಂಗ ಒಳಗ ನಮ್ಮ ಜೀವಾತ್ಮ ಪರಮಾತ್ಮ ಇದ್ದಂಗ ಅದಕ್ಕೆ ನಕ್ಕಿ ಅವನ್ ಕಾಸ್ಕೊತಿದ್ದಂದ್ರ ಅತ್ತ ಇದು ಸದೃಢ ಇರ್ತೈತಿ.
ಹೌದು. ಹೌದು.
ಇರ್ಲಿಕ್ಕಂದ್ರ ಇದು ಆ ಜೀವಾತ್ಮ ಹೋದ ಮೇಲೆ ಏನಾಕತಿ?
ಹಾ.
ಇದು ಹೆಣ ಆಗಿ ತೆಳಗ ಬೀಳ್ತೈತಿ.
ಹೌದು.
ಜೀವ ಇರುತ್ತಲ್ಲ ಮನುಷ್ಯ ಅಂತಾರ.
ಇದಕ್ಕ
ಜೀವ ಹೋದ ಮೇಲೆ ಯಾಕೆ ಹೆಣ ಅಂತಾರೋ, ಯಾವ್ದು ಇದು ಹೆಣ ಆಗಿ ಕೂತೈತಿ.
ಹಾ.
ಮತ್ತ ಇದು ಹೆಚ್ಚಿನ ಇತ್ತಲ್ಲ ಮಾಸ್ತರ್,
ಮನುಷ್ಯನಾಗಿ ಉಳಿಬೇಕಲ್ಲ.
ಮನುಷ್ಯ ಆಗಿ ಉಳಿದತ್ತು. ಯಾಕಿದು ಹೆಣ ಆಕತಿ? ಇನ್ನೊಂದು ಮಾತು ಕೇಳ್ತಾಳ ಆಕೆ ಮಾಸ್ತರ್.
ಏನ?
ಯಾಕಂದ್ರ ಸುರಿಗೆ ಸುತ್ತಬೇಕಾದ್ರ
5 ಮಂದಿ.
ಇರ್ಲಿ, ದಂಗೆ ಮಾಡ್ಬೇಡ್ರಿ. ಯಾಕಂದ್ರ ಏನಂತ ಕೇಳ್ತಾಳು?
ಏನ್ ಕೇಳ್ತಾರತಮ್ಮ?
ಈಗ ಸದಾ ಮದುವೆಯಾಗ ಸುರಿಗೆ ಸುತ್ತುವಾಗ
ಹಾ, 5 ಮಂದಿನ ಕುಣಿಸಿರ್ತಾರ.
ಏ ತಮ್ಮ ನಿಂದ ಮದುವೆ ಆಗೈತೆ ಅಂತ ಕೇಳಿ ಕುಣಿಸ್ತಾರತ್ತ. ಅವ್ನು ಮದುವೆ ಆಗೈತೆ ಕಾಕ ಅಂತಂದ್ರ ಅಟ್ಟ ಕುಣಿಸ್ತಾರತ್ತ ಅವ್ರು.
ಹೌದು.
ಏನಂತ ಕುಣಿಸ್ತಾರತ್ತ?
ಮದುವೆ ಆಗೈತೆ ಕೇಳಿ ಕುಣಿಸ್ತಾರತ್ತ.
ತಮ್ಮ ಮದುವೆ ಆಗೈತನೋ ನಿಂದ ಅಂತ ಕೇಳ್ತಾರತ್ತ, ಕೇಳಿ ಕುಣಿಸ್ತಾರತ್ತ.
ಹಾ. ಹೌದು.
ಅವಾಗ ಅವ್ ಬಾಯಿಲಿ ಅಟ್ಟ ಮದುವೆ ಆಗೈತಂದ್ರ ಅಟ್ಟ ಗೊತ್ತಾಕೈತಿ ಅಂತ ಹೇಳ್ತಾಳ ಈಕೆ.
ಹೌದು.
ಆದ್ರ ನಿಂದ ಹಂಗ ಆಗಂಗಿಲ್ಲ.
ಹಂಗ
ಯಾಕಂದ್ರ ನೋಡು, ನಮ್ಮನಿ ಏನ್ ಮಾಡ್ತಾರೋ,
ಏನ್ ಮಾಡ್ತಾರತಮ್ಮ?
ಈಕೆದ ಮದುವೆ ಆಗೈತೆ ಅಂತೇಳಿ ಕೂಣ ಹಿಡಿತಾರ.
ಏನಂತ?
ಈ ಮಸಬಿನಾಳ ವಿದ್ಯಾಗ
ಮದುವೆ ಆಗಿದ್ದ ಹೆಂಗ ತಮ್ಮ?
ಏನೇನ್ ಕಾಣ್ತಾವ ಈಕಿವ?
5 ತತ್ವ ಅದಾವ.
ಐದು ತತ್ವ ಅಂದ್ರೆ ಹೆಂಗ?
ಮೂಗಿನಾಗ ಮೂಗು ಬರ್ತೈತಿ.
ಮೂಗುನ್ಯಾಗ ಮೂಗುಬತ್ತಿ ಇಟ್ಟಾಳ, ಹಣಿ ಮ್ಯಾಲ ಕುಂಕುಮ ಹಚ್ಚಾಳ, ಕೊಳಾಗ ಗುಳವಾರಿ ಕಟ್ಟ್ಯಾಳು, ಕೈಯಾಗ ಹಸಿರು ಬಳಿ ಹಾಕ್ಯಾಳು, ಕಾಲಾಗ ಕಾಲುಂಗ್ರ ಹಾಕ್ಯಾಳ.
ಹಾ. ಹೌದು. ಕೈಯಾಗ. ಹಾ.
ಈಕಿನ ಕೂಣ ಹಿಡಿತಾರ. ಈಕೆ ಮದುವೆ ಆಗೈತೆ ಪಕ್ಕ ಗುಳದಾಳಿ ಬೋರ್ಡ್ ಬಿದ್ದತಿ ಈಕಿಗೆ ಅಂತ ಕೂಣ ಹಿಡಿತಾರ.
ಹಾ.
ಮಶೀಬ್ನಾಳ ವಿಂಜಾಗ
ಏ ಮತ್ ತಾಲೂಕು ಜಿಲ್ಲಾ ಬೇರೆ ಅದಾವ,
ಏ ಯಾವ ಸಿಕ್ಕ ಹಾಕ್ಯಾನಕ್ಕೆ ಸನಿದಾಗ ಹೋಗಬಾರ್ದು ಅಂತ ಹೇಳ್ತಾರ.
ತಾಲೂಕು ಜಿಲ್ಲಾ ಅದಾವ ಮತ್ ಮ್ಯಾಲ.
ಯಾವ ಇರುವಳಕ್ ಬಿಡ, ಅವೆಲ್ಲ ಇರುವ ನಾವು ಹಾಕಿ ಕೊಟ್ಟ ಮೇಲತ್ತ ಅವಕ್ಕೆಲ್ಲ ಹೋಗುವಾಗಿಲ್ಲ.
ಹಾ
ಈಗ ಮಾಸ್ತರ ನಿನ್ನ ಏನ ಕೂಣ ಹಿಡ್ತಾರ, ಈಕೆ ಮದುವೆ ಆಗೈತೆ ಅಂತೇಳಿ ಕೂಣ ಹಿಡ್ತಾರೋ.
ಹೌದ ಹೌದ, ಮದುವೆ ಆಗಿದ್ದ ಹೇಳಿ. ಹಾ
ನನ್ನ ಗಂಡಿಗೆ ಏನು ನೋಡಿ ಕೂಣ ಹಿಡ್ತಾರೆ, ಇವನು ಮದುವೆ ಆಗೈತೆ ಅಂತ ಹೇಳಿ
ಹಾ
ಬೇಕಲ್ಲ. ಮತ್ತ ಆಕೆ ಕೇಳಿ ಹೋಗ್ಯಾಳ. ಈಗ ನಿನ್ನ ಕೂಣ ಹಿಡ್ತಾರೆ, ಈಕಿದ ಮದುವೆ ಆಗೈತೆ ಅಂತ ಹೇಳಿ ಯಾಕ ಕೊಳಾಗ ಗುಳದಾಳಿ ಕಾಂತತಿ ಕೂಣ ಹಿಡ್ತಾರ.
ಹೌದು ಹೌದು.
ಆಕೆದ ಮದುವೆ ಆಗೈತೆ ಅಂತ ಹೇಳಿ ಕೂಣ ಹಿಡ್ತಾರು.
ಹಾ
ಮತ್ತ ಜೇರ ಕರ್ತಾವ ಗಂಡ ನಾವು ಒಬ್ಬ ಸರಿ ಹೋಗಿದಂದ್ರ ಈಕಿ ಏನಾಗ್ಯಾಳು, ಈಕಿ ಗಂಡ ಸತ್ತ ನೋಡ್ರು ತಮ್ಮ ಗುಡ್ರ ಅದನ್ನು ಕೂಣ ಹಿಡ್ತಾರ.
ಏನಾಕತ್ತಿ? ಹೌದು,
ಹೆಂಗ
ಉಳದಾಳಿದ್ದಕ್ಕ
ಗಂಡ ಒಂದು ವೇಳೆಕ ಸತ್ತಂದ್ರ ಏನ್ ಮಾಡ್ತಾರೋ, ಕೊಳಾಗಿನ ಗುಳದಾಳಿ ತೆಗಿತಾರ, ಹಣಿ ಮೇಲಿನ ಕುಂಕುಮ ಹಾಕ್ಸ್ತಾರ, ಕೈಯಾಗಿನ ಬಳಿ ಹೊಡಿತಾರ, ಕಾಲಾಗಿನ ಕಾಲುಗುರನ್ನು ತೆಗಿತಾರೋ.
ಏನ್ ಮಾಡ್ತಾರ? ಹಾ ಬಳಿ. ಹಾ
ಈಕಿನ ನಿರ್ವಹಿಸ್ವರಕು ಮಾಡ್ತಾರ. ಅವಾಗ ಈಕಿನ ನೋಡ್ರ ಕೂಣ ಹಿಡ್ತಾರ.
ಹಾ
ಹೆಂಗ ಈಕೆ ಗಂಡ ಸತ್ತಾನಪ್ಪ, ಮಶೀಬ್ನಾಳ ಹುಡುಗಿ ಗಂಡ ಸತ್ತಾನ ಹುಡುಗ ಅಂತೇಳಿ ಕೂಣ ಹಿಡ್ತಾರ.
ಹಂಗ. ಹಾ
ಕೂಣ ಹಿಡ್ತಾರಲ್ಲ ಮಾಸ್ತರ ಅಂತ ಅದ್ರ ಮುಂದ ಜೇರ್ ಕಡ್ತ ನನ್ನ ಮುಂದ ಈ ಮಶೀಬ್ನಾಳ ಹುಡುಗಿ ಒತ್ತ ಸತ್ತಳತ್ತ ತಿಳ್ಕೊ.
ಹಿಡಿತಾರ. ಹಾ ಈಕೆ ಏ ಮಾರಾಯ ಕೊಲಬೇಡಿ ಈಗ,
ಹ್ಮ್
ಇನ್ನೊಂದ್ 4 ದಿನ ಹಾಡ್ಲಿ.
ಏ ನಮ್ಮ ಹುಲಿ ಎಲ್ಲಿ ಟೇಜ ಕೆಡಂತ ಚಾಮಲ ಇಲ್ಲ ಇರ್ಲಿ.
ಹಕ್ಕದ ಮೇಲೆ ಹಾದ.
ಯಾಕಂದ್ರ ನೋಡು, ಹೆಣ್ಣು ಮಗಳನ್ನ ಕೂಣ ಹಿಡ್ತಾರೆ ಇವ್ ಕಂಡು ಸತ್ತಾನ ಅಂತ ಹೇಳಿ.
ಹೌದು.
ಆದ್ರ ನನ್ನ ಮುಂದ ನನ್ನ ಹೆಂಡತಿಗೆ ಸತ್ತಳಂದ್ರ ನನ್ನ ಏನು ನೋಡಿ ಕೂಣ ಹಿಡ್ತಾರೋ, ಗಂಡಿನ ಏನು ನೋಡಿ ಕೂಣ ಹಿಡ್ತಾರ, ಇವಕ್ಕೆ ಗಂಡ ಏನು ಸತ್ತಾಳತ್ತೆ.
ಹಾ ಹೌದು ಹೇಳ್ತಾರ.
ಹೌದಲ್ಲೋ? ಯಾಕಂದ್ರ ಹೋಗುತ್ತನ ಇದನ್ನ ಒಂದ ಹೇಳಕ್ಕೆ ನೋಡು ದೊಡ್ಡಕ್ಕೆ ಆದ್ರ.
ಮತ್ತ ಬರುವಾಗ ಒಬ್ಬಕ್ಕೆ ಬಂದನ ಅಂದ್ರೆ ಈಕಿ
ಹಾ ಹಾ
ನಮ್ಮ ಮನೆಗೆ ಬರ್ಬೇಕಾದ್ರೆ ಒಬ್ಬಕ್ಕೆ ಬಂದನ ಅಂತ ಹೇಳ್ಯಾಳ.
ಹೌದ್ ಹೌದಲ್ಲ ಹೋ ಮಾಸ್ತರ್.
ಹಾ ತಗೋತಮ್ಮ.
ಯಾಕಂದ್ರ ಯಾವ ನಮ್ಮ ಸೋಮಶೇಖರ ಮಲ್ಲಪ್ಪ ಉಕಲೆ ಅವರಾದ್ರೂ ಕೂಡ ಕಾಶಿಲಿಂಗ ಜೇವರದಿಂದ ಬಂದಾರು.
ಹಾ ವಡಾಪಾವ್ ಗಾಣವಲ್ಲ.
ಹೌದು,
ಹಾ ಅಜ್ಜನಂದಾಗಿ 21 ರೂಪಾಯಿ ಕೊಟ್ಟಿರ್ತಾರು.
ಮತ್ತ ಆ ಚೀನ್ಯಾಗ ವಡಾಪಾವ್ ಕೊಟ್ಟ ತಂದದಿನ ಕೊಟ್ರ ಕೂಡ ಈಗ ತಿನ್ಕೋತ ಕೊಡ್ಲಿಕ್ಕೆ ಹೋಗದು. ಯಾಕಂದ್ರ ಕಾಶಿಲಿಂಗ ಜೇವರದಿಂದ ಬಂದಾರು ಅವರಾದ್ರೂ ನಾವು ಮಾತಾಡುವಂತ ಮಾತಾಗ್ಲಿ ಹಾಡುವಂತ ಹಾಡಾಗ್ಲಿ ನನಗ ಬಹಳ ಚಂದ ಅನಿಸವ ಅಂತ ತಿಳ್ಕೊಂಡು ಅವರಾದ್ರೂ ಕೂಡ ಎದ್ದು ಬಂದ ಮಾಸ್ತರ್ ನೋಡ ಅವಾಗ ನಡ್ಯಾಕ ಬರುವಂತ ಕರೆ, ಅವಾಗ ಹೋಗಾಕ ದಾರಿ ಸಿಗುವಾಗ ಕರೆ.
ಹೌದು ಹೌದು. ಏನ್ ಮಾಡ್ಯಾರ ತಮ್ಮ? ಹಾ
ಅವ ಎದ್ದು ಬಂದ್ ಏನ್ ಮಾಡ್ಯಾನು, 21 ರೂಪಾಯಿ ಕೊಟ್ಟಾನು.
ಏನ್ ಮಾಡ್ಯಾರ?
ಅದು 21 ರೂಪಾಯಿ ಎಲ್ಲ ಅದನ್ನ ಆಶೀರ್ವಾದದಿಂದ ಸಿಕ್ಕರ್ತೀನಿ ಮನೆ ತಕ್ಕದು.
ಹಾ
ಯಾಕಂದ್ರ ಹಿಂಗೆಲ್ಲ ಆಯ್ತು ತಗದ ನಡೀಲಿ ಮಾಸ್ತರ್ ಮಾತ.
ಹೌದು. ಹಾ.
ಏ ನಿದ್ದಿಗಣ್ಣಾಗ ಮಾಡವ್ರೆಲ್ಲ ಇದ್ದಷ್ಟಾಸ್ತಿ ಕಳೆದುಕೊಂಡ್ರು. ಕೇಳ ಇರ್ದ ಜಾಗ ಇಲ್ದಂಗಾಯ್ತು, ಹೆಂಗ ಮಾಡೋದು? ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡೋದು? ಏ ಮಾಡುದ ಮೊದಲ ಕಲಿಯ ನೀನು ಪದ ಹಾಡೋದು. ಏ ಬಾಗಿಸಿದವಂಗ ಬಾಗಕಾರ, ಬಾಗಿಲದವಂಗ ಗುಣಕಾರ. ಈಗ ವದ ಹಾಕಿ ಬಾಕಿ ನಿಂದ ಎಂದ ತೇರೋದು? ಈಗ ವದ ಹಾಕಿ ಬಾಕಿ ನಿಂದ ಎಂದ ತೇರೋದು? ಏ ಹಾಳ ಹಾಡವನ ಮನೆ ಹಾಳ, ಏ ಕೇಳಿದವನ ಮನೆ ಕೇಳ, ಕೇಳ ಸುಮ್ಮ ಕುಂತವನ ಮನೆ ಸುಡಗಾಡ ಆಗಿ ಹೋಗೋದು. ಯಾಕಂದ್ರ ಹಾಡವನ ಮನೆ ಹಾಳಾತು, ಕೇಳವನ ಮನೆ ಕೇಳಾತು, ಸುಮ್ಮ ಕುಂತವನ ಮನೆ ಸುಡಗಾಡ ಆತು ಅಂದ್ಬಿಟ್ಟು ನೀವು ಎಲ್ಲಾರು ಬೇದಿಗಿದ್ದೀರಿ ನಾನು.
ಕೇಳವನ ಮನಿ. ಯಾಕತಮ್ಮ?
ಯಾಕಂದ್ರ ನಾ ಕೇಳತ್ತಿಲ್ಲ ಈ ಮಾತ.
ಕವಿಗಳು ಏನ್ ಹೇಳ್ಯಾರು?
ಕವಿಗಳು ಕೇಳಕ್ ಹತ್ತಾರ, ಏನ್ ಕೇಳಕ್ ಹತ್ತಾರು?
ಹಾಡ ಹಾಡವನ ಮನಿ ಹಾಳ.
ಹಾಡವನ ಮನೆ ಹಾಳಾಕಾತು, ಕೇಳವನ ಮನೆ ಕೇಳ್ಯಾಕಾತು, ಸುಮ್ಮ ಕೂತಾನ ಕರೆ ಅವನ ಮನೆ ಸುಡಗಾಡಿ ಯಾಕಾತು ಅಂತ ಅವ್ರು ಕೇಳ್ತಾರ.
ಮೂರು ಮಂದಿಗೆ ಒಂದೊಂದು.
ಅವ್ರ ಮೂರು ಮಂದಿಗೆ ಒಂದೊಂದು ವಿಷಯ ಕೇಳ್ಯಾರ ಅವ್ರ ಮಾಸ್ತರ್.
ಹಾ.
ನೀವು ಒಟ್ಟ ಸಿಟ್ಟಾಗಬೇಡ್ರಪ್ಪ, ಇದಕ್ಕೆ ಅವ್ರಿಗೆ ನಮಗ ಆಯ್ತದ ಯಾವಾರ.
ಹಾ.
ಏ ಹಾಡೋನ್ ಮನಿ ಹಾಳ, ಕೇಳೋನ್ ಮನಿ ಕೇಳ.
ಕೂತವನ ಮನಿ ಸುಡ್ಗಾಡ.
ನೋಡ್ ಹೆಂಗೈತಿ, ಗಂಡ ಮಕ್ಕಳು ಬಡತನ ಬೇರೆ ಐತದ, ತೇಜ ಪಾದಕ ಬರ್ತಾವ, ವಿಗ್ಗು ಮಾಡ್ತಾವ, ಕುಳು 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 ಮಾಡ್ತಾವ.
ಹಾ.
ಅಲ್ಲಿ ನನಗ್ ಹೇಳ್ತಾವ ಮಾತು ದೊಡ್ಡಕ್ಕೆಲ್ಲ ಹೇಳ್ತಾವ.
ಹಾ.
ಏ ಹಾಡೋನ್ ಮನಿ ಹಾಳ, ಕೇಳೋನ್ ಮನಿ ಕೇಳ, ಸುಮ್ಮ ಕುಂತವನ ಮನಿ ಸುಡಗಡ ಆಗಿ ಹೋಗುದು. ಇದಕ್ಕ ಗುಲ್ಲೆ ಚಿಹ್ನೆ ಇಟ್ಕೊತ ಹೋದ್ರ ಸಂಖ್ಯೆ ಮೀರೋದು. ಗಂಟ ಕೊಡುದ್ರೊಳಗ ಕಂಟಿನ ಗಂಟ ಕೈ ಬಿಟ್ಟು ಜಾರೋದು. ಏ ಜಾರಿ ಹೋದ ಹಣ ಇದು ತಿರುಗಿ ಅಂದ ಬರುವುದಿಲ್ಲ. ಈಗ ಹಣ ಇಲ್ಲ ಏನ ಬೇಕ ಹೊಲಸನಾರೋದು.
ಈಗ ಹಣ ಇಲ್ಲವನೇನ ಬಿದ್ದ ಹೊಲಸಗಾರು. ಹಣ ಗಳಿಸಬೇಕ ಎಂತದು ತಿಳಿದ ನೀವು ನೋಡಿ ಅದೇ ಬಂಗಾರ. ಸುವರ್ಣ ಏನದು ಶೃಂಗಾರ. ಹಣ ಗಳಿಸಿದ್ರ ಕಳ್ಳರ ಒಯ್ಬಾರ್ದು, ನೀರಾಗ ತೊಯ್ಬಾರ್ದು.
ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು,
ಇದೇ ನಿಜ ಸಾರ. ಏನಂತ ಹೇಳ್ತಾರು?
ಏನ್ ಹೇಳ್ತಾರ ತಮ್ಮ?
ದನವ ಗಳಿಸಬೇಕಂತದು ನರ ಜನರಿಗೆ ಕಾಣಿಸದ ಅಂತದು.
ಹೌದು,
ಎಂತ ದನ ಗಳಿಸಬೇಕಾಗೈತಿ ಈಗ ಕಲಿಯುಗದಾಗ ಬಂದ?
ಎಂತಾಗ ಗಳಿಸ್ಬೇಕು ತಮ್ಮ?
ದನವ ಗಳಿಸಬೇಕಂತದು ನರ ಜನರಿಗೆ ಕಾಣಿಸದಂತದು.
ಗಂಟನ್ನು ಬಿಚ್ಚಿ
ಗಂಟನ್ನು ಬಿಚ್ಚಿ ಬೈಲು ಒಳಗ ಇಟ್ಟರ ಯಾರು ಮುಟ್ಟಲಾರದು ಅಂತದು.
ಹಾ ಗಳಸಂದಾರ.
ಅಂತದ ಗಣಸಂದಾರು. ನಾವು ಗಂಟು ಹೋದ ಬೈಲಾದ ಇಟ್ಟರು ಸಹಿತ ಆ ಗಂಟ ಯಾರು ಮುಟ್ಟಿರಬಾರ್ದು ಅಂತ ದನ ಗಳಸತ್ ಹೇಳ್ಯಾರ ಅವ್ರು.
ಹೌದು, ಈಗೇನ್ ಮಾಡ್ಯಾರ ಹೆಣ್ಮಗಳ?
ಅಂತ ನಮ್ಮ ಕವಿ ಏನಂತ ಹೇಳ್ತಾನ?
ಏನ್ ಹೇಳ್ಯಾರ?
ಹಣ ಗಳಿಸಿದ್ರ ಕಳ್ಳರು ಓದಿರಬಾರ್ದತ್ತ, ಹಣ ಗಳಿಸಿದ್ರ ಕಳ್ಳರು ಓದಿರಬಾರ್ದತ್ತ, ಬೆಂಕಿ ಉಗಿದ್ರ ಸುಟ್ಟಿರಬಾರ್ದತ್ತ, ನೀರಾಗ ಉಗಿದ್ರ ತೋದಿರಬಾರ್ದತ್ತ.
ಹಾ, ನೀರಾಗ ತೊಯ್ಬಾರ್ದು.
ಅಂತದ್ ಯಾವ್ದತ್ ಹಣ ಅಂತ ಕೇಳ್ತಾನ ನಾವು.
ಹೌದು ಹೌದು
ಅಂತ ಹಣ ಗಳಿಸು, ಈ ಹಣಕ್ಕೆ ಗಂಟು ಬಿಡುವಂತ ಹೇಳು.
ಹೌದ.
ಹಣ ಗಳಿಸಿದ್ರ ಕಳ್ಳರ ಒಯ್ಯಬಾರ್ದು, ನೀರಾಗ ತೊಯ್ಯಬಾರ್ದು,
ತೊಯ್ಬಾರ್ದು, ಬೆಂಕಿಯಾಗ ಸುಡಬಾರ್ದು,
ಇದೇ ನಿಜ ಸಾರ. ಸಾರಥ್ಯ ನಮಗ ಮುಕ್ತಿ ಇಲ್ಲ ದೂರ. ಪುಟ್ಟ ಕೊಳ್ಳ ಕಣ್ಣ ಕೊಟ್ಟ ಮೆಟ್ಟ ಬುದ್ರ ಕಂದೆವಾಡಿ, ಮೆಟ್ಟ ಬುದ್ರ ಕಂದೆವಾಡಿ, ಮೆಟ್ಟ ಬುದ್ರ ಕಂದೆವಾಡಿ. ಏ ಹುಟ್ಕೊಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರ ಕಂದೆವಾಡಿ, ರಾಕೋಟಿ ಕೀಟ ಬಿತ್ತಿ ಹೋದಾತೆ. ಬರೀ ಯೋಗಿಗಳ ಜನನ ಮರಣ ಹೆಂಗ ಇರ್ತತೆ? ಕಂದೆವಾಡಿ ಗವಿ ಶರಣ ಕವಿ ಯಾರಿಗೆ ಸಾಧ್ಯತೆ?
ಈಗ ಮಾತಾಡ್ತಾರ ಎಂತ
ಏನಂತ ಹಾಡ್ತಾಳ ಕ್ಯಾಲಿ?
ಏನ್ ಮಾಡ್ಯಾರ ತಮ್ಮ? ಏನ್ ಹಾಡ್ತಾರೆ?
ಕ್ಯಾಲಿ ಕ್ಯಾಲಿ ಏನಂತ ಹಾಡಿ ಹೋಗ್ಯಾಳ?
ಏನ್ ಹೇಳ್ತಾರೆ ಈಗ? ಜೈ ಭವಾನಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ, ಜಗವೇ ನಿನ್ನ ಚಾಕರಿ ಅಂತ ಹೇಳ್ತಾಳ.
ಹಾ. ಹಾ.
ಈಕೆ ಬಂದ ಜೈ ಭವಾನಿ ಜೈ ಭವಾನಿ ಅಂತ ಹಾಡ್ಕೋತಾಳ.
ಹೌದು.
ಆದ್ರ ಇವ್ರು ಜೈ ಭವಾನಿ ಏನಾಗೈತೆ ದಗದ?
ಈಕಿ ಗೊತ್ತಿಲ್ಲ ಮೊದಲ.
ಜೈ ಭವಾನಿ ದಗದ ಈಕೆಗೂ ಗೊತ್ತಾಗೈತಿ, ಆಕೆ ಬುಡಾನ ಈಕೆಗೂ ಗೊತ್ತಿಲ್ಲ ಆಗೈತಿ. ಅವ್ವ ಅಂತ ಈಕೆ ಹಂಗ ಜೈ ಭವಾನಿ ಅಂದ್ರೆ ದೊಡ್ಡಕ್ಕೆ ಅದಾಳು ಅಂತ ಹೇಳ್ತಾಳ.
ಹಾ.
ಆದ್ರ ಜೈ ಭವಾನಿ ದೊಡ್ಡಕ್ಕೆ ಆಗಿಲ್ಲ.
ಇಲ್ಲ.
ಜೈ ಭವಾನಿ ತೆಕ್ ಯಾರು ಹೋದ್ರ?
ಲಾಲಿ ಮಶಾಕನವ್ರು ಅಂದಿದ್ರು.
ಲಾಲಿ ಮಶಾಕ್ ಅವರ ದೇಶ ಎಲ್ಲ ತಿರುಗಾಡ್ಕೋತ ತಿರುಗಾಡ್ಕೋತ ಎಲ್ಲಿ ಬಂದ್ರು?
ಹಾ, ಪರದೇಶದವ್ರು ಬಂದ್ರು.
ಗುಡ್ಡಾಪುರಕ್ಕೆ ಬಂದ್ರು ಮಾಸ್ತರ್.
ಹೌದು.
ಅವಾಗ ಏನ್ ಮಾಡ್ತಾರ?
ಆಳಂದಕ್ಕೆ ಬಂದಾರ ತಮ್ಮ.
ಹಾ, ಅವಾಗ ಬಂದ್ರು.
ಆಳಂದಕ್ಕೆ ಬಂದು ಏನ್ ಹೇಳ್ತಾರ?
ಹೌದೌದು, ಹಿಂದಾಗಡೆ ಈಕಿನ ಗುಡ್ಡಾಪುರಕ್ಕೆ ತಿರುಗುವ ನಾವು. ಆಳಂದಕ್ಕೆ ಬಂದು ಏನ್ ಮಾಡ್ತಾನು?
ಏನ್ ಮಾಡ್ಯಾರ?
ಭವಾನಿನ ಕೇಳ್ತಾನ.
ಹಾ.
ಏ ಭವಾನಿನ ದೇಶ ಎಲ್ಲ ಸುತ್ತ ಹಾದ ಬಂದಾನಿ, ನಿನ್ನ ಆಸ್ಥಾನದಾಗ ಒಂದಿಟ್ಟ ನನಗೆ ಜಾಗ ಕೊಡು, ನಾ ಇಲ್ಲೇ ಮಾಡ್ಕೊಂಡು ಎದ್ದು ಹೋಗುನು ಅಂತ ಹೇಳ್ತಾನ.
ಹೌದು. ಹೌದ, ಚಿಗರಿ ಚರಿ ನಟ್ಟ.
ಎದ್ದು ಹೋಗ್ತೇನಂತ ಹೇಳ್ತಾನು.
ಹೌದು.
ಅವಾಗ ಆಕೆ ಏನ್ ಹೇಳ್ತಾಳ ಭವಾನಿ?
ಏನ್ ಮಾಡಿದ್ರು?
ಯಾವುದೋ ಇದು ಬಿಕಾರ ಚೋಟ ಬಾವ ಬಂದೈತಿ, ಎಲ್ಲಾರಾಗ ಒಂದು ಕಡೆ ಮನೆಗೆ ಎದ್ದು ಹೋಗೋ ನೀನು ಅಂತ ಹೇಳಿಬಿಡ್ತಾಳ ಈಗ.
ಹಾ. ಹೌದು.
ಅವನ ಶಕ್ತಿ ಈಕಿಗೆ ಗೊತ್ತಾಗತ್ತಲ್ಲ ಈ ಭವಾನಿಗೆ.
ಏನ್ ಮಾಡಿದ್ರು?
ಈ ಭವಾನಿ ಗೊತ್ತಿಲ್ಲ ಆಗಿತ್ತು, ಚಿಂತೆಗೆ ಐತಾಳ ಆಕಿ ಪಕ್ಕ ಈಗ.
ಹಾ.
ಅವಾಗ ಏನ್ ಮಾಡ್ತಾಳು?
ಹಾ.
ಎಲ್ಲಾರ ಒಂದ್ ಕಡೆ ಮನೆಗೆ ಹೋಗೋ ಭಾವ ಅಂತ ಹೇಳ್ತಾಳ ಅವಂಗ.
ಹೌದು.
ಏ ಈ ಮಾತು ಎಲ್ಲಾರ ಅಂದಿನಿ ಅಂತ ಹೇಳ್ತಾಳ ನಾವು.
ಹೌದು.
ಬೇಕಾದ್ರೆ ಚೋಟ ಭಾವ ನಾ ಅಲ್ಲ, ನಿನ್ನ ಕೈಲೇ ನೀನ ಜಾಗ ಕೊಡು ನನಗ.
ಹೌದು. ಹಾ.
ನನ್ನ ಕೈಯಾಗ ಏನೋ ಒಂದು ಚಿಗರಿ ಚರ್ಮ ಐತ್ಲ, ಬರೇ ಇದನ್ನ ನೀನ ಹಾಸಿದ ಎಷ್ಟು ಬೀಳ್ತೈತಿ ನೋಡ, ಅಷ್ಟ ನನಗೆ ಜಾಗ ಕೊಡು ಅಂದವ್.
ಹೌದು. ಚಿಗರಿ ಚೇರ್ಮನ್ ಅಟ್ಟ.
ಇದನ್ನ ನಾ ಹಾಸವಲ್ಲ, ನನಗ ಬೇಕಾದ್ರೆ ಚೋಟ ಭಾವ ಅಂದದ ಅಂದ್ರೆ ನೀನು ಹಾಸಂದವ್.
ಹೌದು.
ಅವಾಗ ಏನ್ ಮಾಡ್ತಾಳ ಅಂಬಾಪುರ ಭವಾನಿ?
ಏನ್ ಮಾಡು?
ಭವಾನಿ ಏನ್ ಮಾಡ್ತಾಳು? ಚಿಗರಿ ಚರ್ಮ ತಗೊಂಡ್ಳು.
ಹಾ.
ಇದೇನು ಬಿಡು ಒಂದ್ ಈಟ ಐತೆ ಅಂತೇಳಿ ಹಾಸಿ ಬಿಟ್ರು ಮಾಸ್ತರ್.
ಹಾ.
ಏನಾತಿಕ್ಕಿಗೆ?
ಆರಂಭಿ ಗುಡ್ಡ ಏನಾತ?
ಏನಾತಂದ್ರ ಈಕೆ ಗುಡ್ಡೆಲ್ಲ ಮುಚ್ಚಿ ಒಂದು ಮಾರಿ ಹೆಚ್ಚಾತದ ಚಿಗರಿ ಚರ್ಮ.
ಇದು
ಅವಾಗ ಈಕೆ ಏನ್ ಮಾಡ್ತಾಳ?
ಏನ್ ಮಾಡಕತ್ರ?
ಅವಾಗ ಈಕೆ ತಿರುಗಿ ಬೀಳೋಣ ಅಂತ ಮಾತಾಡ್ತಾಳ ಈಕಿ. ಯಾಕಂದ್ರ ನಾ ಕೊಡಂಗಿಲ್ಲ ಅಂತೇಳಿ ತಿರುಗಿ ಬೀಳೋಣ ಅಂತ ಮಾತಾಡ್ತಾನು.
ಹೌದು.
ಅವನ ಕೈಯಾಗ ಬೆತ್ತಿತ್ತ ಮಾಸ್ತರ್.
ಹಾ.
ಏನ್ ಮಾಡ್ತಾನ ಅವ?
ಏನ್ ಮಾಡಿದ್ರು?
ನಾ ಕೊಡಂಗಿಲ್ಲ ಅಂತೇಳಿ ಇದ್ರ ವಾಸಕತ್ರು.
ಹೌದು.
ನಿನ್ನ ಕೈಲಿ ನೀನ ಚರ್ಮ ಹಾಸಿದಿ, ಯಾಕೆ ಕೊಡಂಗಿಲ್ಲ ಅಂತೇಳಿ ಒಂದು ಬೆಟ್ಟು ನೋಡು ಮುಕ್ಕಳಿ ಮ್ಯಾಲ.
ಹೌದು, ಓಡಾಕತ್ತ ತುಳಜಾಪುರ ತಕ.
ಅವಾಗ ತುಳಜಾಪುರ ತನ ಓಡಾಕತ್ರು.
ಹೌದು.
ಅವಾಗ ಏನ್ ಮಾಡ್ತಾಳ?
ಅವಾಗ ಏನ್ ಮಾಡ್ರು?
ಅವಾಗ ಏನ್ ಮಾಡ್ತಾಳ ಅಂದ್ರ ಮಾಸ್ತರ ಒಂದು ಮಾತು ಕೊಡ್ತಾಳ ಅಂಜಿ.
ಏನಂತ?
ಯಾಕಂದ್ರ ನೀವು ದೊಡ್ಡ ಶರಣರದ್ರಿ.
ಹೌದು.
ನಿಮ್ಮ ಲೀಲಾ ನನಗ ಗೊತ್ತಾಗ್ಲಿಲ್ಲಪ್ಪ, ನಾ ಪಾಪದ ಕೆಲಸ ಮಾಡೀನಿ.
ನಾ ತುಳಜಾಪುರಕ್ಕೆ ಹೊಕ್ಕನ.
ನಾ ಈಗ ಸದಾ ತುಳಜಾಪುರಕ್ಕೆ ಹೋಗ್ಕನು.
ಹೌದು.
ಅಲ್ಲಿಂದ ಹಿಡಿದು ನಾ ಸತ್ರು ಸಹಿತ ನನ್ನ ಭಕ್ತರ ನಿನಗೆ ಎಣ್ಣೆ ತಂದು ಹಾಕಲೆ ಅಂತೇಳಿ ಅವ್ರಿಗೆ ಸಾಯುವಾಗ ಸುದಕ್ಕೆ ಹೇಳಿ ಹೋಗೋಣ ಅಂತೇಳಿ ಏನ್ ಮಾಡ್ತಾಳು?
ಹಾ. ಹಾ. ಏನ್ ಮಾಡ್ಯಾರು?
ಲಾಲ್ಯಾ ಮಶಾಕ ಒಂದು ಮಾತು ಕೊಡ್ತಾಳ.
ಏನಂತ?
ನಿನ್ನ ಜಾತ್ರೆ ದಿನ ಯಾಡ ಮಣ ನನ್ನಿಂದ ನಿನಗೆ ಎಣ್ಣೆ ಬರ್ತೈತೆ ಅಂತೇಳಿ, ಗಾಣದ ಎಣ್ಣೆ ಬರ್ತೈತೆ ಅಂತೇಳಿ ಮಾತು ಕೊಟ್ಟಾಳ.
ಹಾ. ಹೌದು.
ಈ ಅಂಬಾ ಭವಾನಿ
ಹೌದು.
ಅಂದಿನ ಹಿಡ್ಕೊಂಡು ಇಂದಿನ ತನ ಇನ್ನ ಬರಾಕ ಐತೈತೆ, ಅದಿನ ಮೇಳ ತಪ್ಸಾಕ.
ಜಾತ್ರೆಗೊಮ್ಮೆ
ಅಂತ ಬೆತ್ತಲೆ ಒಂದ ಬಿಟ್ರೆ ಈಕೇನು ಬರ್ತಾಳ ನೀಲೇನ?
ಬರಂಗಿಲ್ಲ ಹೋಳಿ.
ಈಗೂ ಓಡಾಕತ್ತಾಳ ಮಸೀಬ್ನಾಳ ತಾಯಿ.
ಆ ತಾಯಿ ಪಾದ ತಳಗ, ತಾಯಿ ಪಾದ ತಳಗ ಸ್ವರ್ಗ ಲೋಕ ಅಂತ ಹೇಳ್ತಾರ ತಮ್ಮ ಮತ್ತ.
ಹಂಗೇನಾಗಂಗಿಲ್ಲ ಅದ ನೋಡು. ಹೌದು ಹೌದು, ಇರ್ಬೇಕು ಮತ್ತ.
ಅಲ್ಲಿ ಅಂದವ್ರು ಯಾರ?
ನಾ ಬಿಟ್ರು ನಮ್ಮ ಮಾಸ್ತರ್ ಬಿಡು ಮಗ ಅಲ್ಲ, ಮತ್ತ ಬಾಯಿ ಕೆಟ್ಟದ ನಾವು.
ಯಾಕೋಪ?
ನೀನು ಬಾಳ ಕೆಟ್ಟ, ನಾ ಯಾಕೆ ಒಂದಿಟ್ಟು ಬಿಟ್ರೆ ಹೋಗ್ಬೇಕಂತ ಕರೆ.
ಹಾ.
ಒಟ್ಟಾಕಿನ ಸೈಜ್ ಬಿಡುವಂಕ ಕಾಣಂಗಿಲ್ಲ ನೀ ಇವತ್ತು.
ಇಲ್ಲ, ತಾಯಿ ಪಾದ ತಳಗ ಅಂತ ಹೇಳ ಸ್ವರ್ಗ ಮರ್ತೆ ಮರ್ತೆ ಲೋಕ.
ಯಾಕಂದ್ರ ಮಾಕೆ ಕದಮ್ ಜನ್ನತ್ತ ನೀಚೆ ಅಂತ ಹೇಳ್ಯಾರಂತ ಅವ್ರ ಮಾಸ್ತರ್.
ಹಾ. ಹೌದು.
ಯಾಕಂದ್ರ ತಾಯಿ ಪಾದದ ಕೆಳಗ ಸ್ವರ್ಗತೆ ಅಂತ ಹೇಳ್ಯಾನಂತ ಅವ.
ಹಾ. ಯಾರು ಹೇಳ್ಯಾರ ಹೇಳಿದವ್ರು?
ಮಗ ಮಗ ಹೇಳ್ಯಾನಂತ ಈಕಿ ಮಗ.
ಮಗ ಹೇಳ್ಯಾನೋ ಏನು?
ಯಾಕೆ ಹೇಳ್ಯಾನವ?
ಅವ್ರ ಅಪ್ಪ ಹೇಳ್ಯಾನ.
ಯಾಕೆ ಹೇಳ್ಯಾನ?
ಯಾಕೆ ಹೇಳ್ಯಾನ?
ಎಲ್ಲಾರ ಅವ್ರ ಅಪ್ಪ ಹೇಳಿದಂದ್ರ ಹೇಳಿ ನೀ ಹೆಚ್ಚಾಗಿ ಹೋಗು.
ಹೌದು.
ಎಲ್ಲ ಪಾದದ ಕೆಳಗ ನಿಂದ ಐತಿವ ಎಲ್ಲ ತಿಳಿದಂದ್ರ, ಎಲ್ಲಾರ ಮಾಡ್ಕೊಂಡಂತ ಗಂಡ ಹೇಳಿದಂದ್ರ ನೀ ಹೆಚ್ಚಿನ ಕೆಕ್ಕಿದಿ.
ಹಾ. ಹೌದ.
ಮಗ ಯಾಕೆ ಹೇಳ್ಬೇಕಾಗಿತ್ತು? ತಾಯಿ ತಾಯಿ ತಳಗ ಪಾದದ ತೆಳಗ ಸ್ವರ್ಗತೆ ಯಾಕೆ ಹೇಳ್ಯಾನಂದ್ರ, ಈಕೇನ್ ಮಾಡ್ಯಾಳ?
ಹಾ. ಯಾಕೆ ಹೇಳ್ಯಾನ? ಏನ್ ಮಾಡ್ಯಾವ?
ಅವ ಹೇತಾಗ ಕುಂಡಿ ತೊಳೆದಾಳ.
ಹೌದು.
ಏನ್ ಮಾಡ್ಯಾಳು?
ಕೂಡಿ ತೊಳೆದ.
ಹೇತಾಗ ಕುಂಡಿ ತೊಳೆದಾಳು.
ಹಾ.
ಆ ಹೇನುನು ಒಂದಿಟ್ಟು ತಿಂದಾಳ, ಈ ಕೀಕಿ ಬಂದಾಳು.
ಒಂದ್ ಅಡಿಕೆ ಅಂತ.
ಅದಕ್ಕ ಅವ ಏನ್ ಮಾಡ್ಯಾನು?
ಏನ್ ಮಾಡ್ಯಾರ?
ಎಟ್ಟಾಗ್ಲಿ ತಾಯಿ ನಾನು ಉಣಿಸಿ ಜೋಪಾನ ಮಾಡ್ಯಾಳು.
ದೊಡ್ಡಕ್ಕೆ ಅಂತ ಹೇಳಿ.
ಮಸಬಿನಾಳ ವಿದ್ಯಾ ನನ್ನ ಜೋಪಾನ ಮಾಡ್ಯಾಳು. ಅತ್ತಾಗ ಏನ್ ಮಾಡ್ಯಾಳು? ಮಲಿ ಕುಡಿಸ್ಯಾಳು.
ಹಾ.
ಹೊಸದಾಗ ಹೊಟ್ಟಿಗೆ ಹಾಕ್ಯಾಳು.
ಹೌದು.
ತಾಯಿ ತೆಳಗ ಈ ಪಾದದ ತೆಳಗ ಸ್ವರ್ಗತಿ ಅಂತೇಳಿ ಅವನ ಮಗ ಅಂದಾನ.
ಹೌದು.
ಎಟ್ಟಾಗ್ಲಿ ಮಕ್ಕಳದ ಎಲ್ಲಿರ್ತೈತಿ ಕಳ್ಳ?
ತಾಯಿ ಹೊಟ್ಟೆಗಿರ್ತೈತಿ.
ಅಪ್ಪನ ಮೇಲೆ ಹೆಚ್ಚರಂಗಿಲ್ಲ ಕರೆ, ಅವನ ಮೇಲೆ ಒಂದಿಟ್ಟು ಹೆಚ್ಚಿರ್ತೈತಿ.
ಹೌದು.
ಯಾಕ?
ಯಾಕಿರ್ತೈತಿ?
ಅಪ್ಪನ ಸಂರಕ್ಷಣೆ ಯಾಕೆ ಮಾಡಂಗಿಲ್ಲವ?
ಮಾಡಂಗಿಲ್ಲ ಅವ.
ಯಾಕೆ ಮಾಡಂಗಿಲ್ಲ ಅಂದ್ರೆ ನೋಡು, ನಿನ್ನ ಆಳ ತಂದ ನಾವು ಮಾಡಾಕತ್ತೇಳಿ.
ಹಾ. ಹೌದು.
ಏನ್ ತಂದಾನ?
ಆಳಿಲ್ಲ.
ಈ ಮಸಬಿನಾಳ ವಿದ್ಯಾ ನನ್ನ ಮಗನ ಸಂರಕ್ಷಣೆ ಮಾಡ್ಲತ್ತೇಳಿ ಈಕಿನ ತಂದ ಆಳ ಹಚ್ಚೇನ ಮನ್ಯಾಗ.
ಹೌದು. ಹೌದು.
ಮತ್ತ ಯಾಕೆ ಮಾಡಕ್ ಹೋಗ್ತಾನ? ಮಾಲಕದ ನಾವು.
ಹೌದು.
ಈಗ ಸದಾ ಮನಿ ಕಟ್ತಾನ, 1 ಕೋಟಿ ರೂಪಾಯಿ ಕೊಟ್ಟ.
ಹಾ.
ಆ ಮಾಲಕನ ಹೆಸರು ಬರ್ತೈತೋ, ಈಕಿ ಹೆಸರು ಬರ್ತೈತೋ?
ಮಾಲಕಂದ.
ಆ ಮಾಲಕ್ 1 ಕೋಟಿ ರೂಪಾಯಿ ಕೊಟ್ಟು ಮನಿ ಕಟ್ಟಿರ್ತಾನೋ, ಮನಿ ಶಾಂತಿ ಮಾಡಿಸ್ತಾನ, ಓಪನಿಂಗ್ ಮಾಡಿಸ್ತಾನ.
ಹೌದು. ಹಾ.
ಮಾಡಿದ ಮೇಲೆ ಮರುದಿವಸ ಏನ್ ಮಾಡ್ತಾನ?
ಏನ್ ಮಾಡ್ತಾರ?
ಈ ಮಸಬಿನಾಳ ವಿದ್ಯಾನ ಕಳಿಸ್ತಾನ, ಕಸ ಹೊಡೆದು ಬರುವಾಗ ಅಲ್ಲಿ ಕಸ ಬಾಳ ಬಿದ್ದೈತೆ ಮನ್ಯಾಗ ಅಂತೇಳಿ.
ಚಾಯ ಕೊಟ್ಟ.
ಅವಾಗ ಕಳಿಸಿದಾಗ ಏನಂತ ಈಕಿ ಮಸಬಿನಾಳ ವಿದ್ಯಾ?
ಏನಂತಾವು?
ಮನಿ ಕಸ ಎಲ್ಲ ಹೊಡೆದ ಸ್ವಚ್ಛ ಮಾಡು.
ಹಾ.
ಹೊರಗೆ ಬಂದು ಕುರ್ಚಿ ಹಾಕೊಂಡು ಕೂತು ಮಂದಿಗೆಲ್ಲ ಏನ್ ಹೇಳ್ತಾಳು?
ಏನ್ ಹೇಳ್ತಾಳ?
ಮನಿ ನಂದೈತಿ ನೋಡಿ, ಎಷ್ಟು ಚಂದ ಕಟ್ಟಿನ ಮನಿ ಅಂತ ಹೇಳ್ತಾಳ.
ಹೌದು.
ಆ ಕಟ್ಟಿದ ಮಾಲಕನ ಬೇರೆ ಅದಾನ.
ಹೌದು.
ಯಾಕಂದ್ರ ಈಗ ಸದಾ ಮನಿ ಬಾಡಿಗೆ ಕೇಳ್ಬೇಕಾದ್ರ, ಮನಿ ಬಾಡಿಗೆ ಬಂದು ಒಬ್ಬ ಬ್ಯಾರೆದವ್ ಕೇಳ್ಬೇಕಾದ್ರ, ಆ ದಾರ್ಯಪ್ ಹೋಗಿ ಮನ್ಯಾಗ ಜಲಮಾನ ಮಾಡ್ತಾನ ನಾವ.
ಯಾರನ್ನ ಕೇಳ್ತಾರ? ಯಾರನ್ನ ಕೇಳ್ತಾರ? ಇಲ್ಲ.
ಮೊದಲು ಮಾಲಕನ ಕೇಳ್ತಾನ, ಈ ಮನಿ ಮಾಲಕ ಯಾವದಾನ ಅಂತ ಹುಡುಕಾಡ್ಕೊತ ಹೋಗ್ತಾನ ಅವ.
ಹಾ.
ಯಾಕ?
ಅಲ್ಲಿ ಮಾಲಕ್ ಇರ್ತಾನ.
ಅಲ್ಲಿ ಕಟ್ಟಿದ ಮಾಲಕನ ದೊಡ್ಡವದಾನ.
ಹಾ.
ಅದ್ರ ಸಂಬಂಧ ಅವನು ಹುಡುಕಾಡ್ಕೊತ ಹೋಗ್ಬೇಕಾಕತಿ.
ಹೌದು.
ಎಟ್ಟಾಗ್ಲಿ ನನ್ನಿಂದ ನೀ ಬಂದಕ್ಕೆ, ನಿನ್ನಿಂದ ನಾ ಬಂದವಲ್ಲ.
ಹೌದು.
ಅದ್ರ ಸಂಬಂಧ ನೀ ಸಣ್ಣಕ್ಕಿ, ನೀ ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ.
ಹೌದು, ಬರಂಗಿಲ್ಲ.
ಬರಂಗಿಲ್ಲ.
ಹಾ.
ಯಾಕಂದ್ರ ನೋಡೋಣ ಮಾಸ್ತರ್, ಒಂದು ಸಕ್ಕಿ ಕ್ಯಾಲಿ ಹಾಡಿ ಕೊಡನು.
ಹಾ.
ಮಾತ್ ಹೆಂಗ ಹೆಂಗ ಏನೇನು ಕೊಳ್ಕೊತಾವ ನೋಡೋಣ ಒಂದಿಟ್ಟ.
ಹೌದು.
ನಡಿ.